ಹಾಯ್ ಫ್ರೆಂಡ್ಸ್, ನಾವು ಎಲ್ಲ ಫ್ರೆಂಡ್ಸ್ಗಳು ಸೇರ್ಕೊಂಡ್ಬಿಟ್ಟು ಗಣೇಶ ಇಡೋಕ್ಕೆ ಒಂದು ಪ್ಲಾನ್ ಮಾಡಿದ್ವಿ. ಅದು ಇನ್ನು ಎರಡೇ ಎರಡು ದಿವಸ ಇದೆ, ಹುಡುಗರು ಆಗಲ್ಲ ಅಂತ ಹೇಳಿದರು. ಆದರೂ ಕೂಡ ಇಲ್ಲ ಇಲ್ಲ ಆಗುತ್ತೆ, ಕೆಲವೊಬ್ಬರು ಹುಡುಗರು ಇಡಲೇಬೇಕು ಅಂತ ಹೇಳಿದರು. ನಾವು ಬೇಗನೆ ಪ್ಲಾನ್ ಮಾಡಿ ಗಣೇಶನ ನೋಡೋಕ್ಕೆ ಅಂಗಡಿಗೆ ಕಳಿಸಿದ್ವಿ. ಅಲ್ಲಿ ಕಂಡುಬರ್ತಕ್ಕಂಥ ದೃಶ್ಯಗಳಿವು. ಈ ಥರ ಒಂದು ವಾಟ್ಸಪ್ ಗ್ರೂಪ್ ಮಾಡಿದ್ವಿ. ಆ ವಾಟ್ಸಪ್ ಗ್ರೂಪಲ್ಲಿ ಕಳಿಸಿದ್ರು ಗಣೇಶನ ಕಳಿಸಿರ್ತಕ್ಕಂಥ ಫೋಟೋಸ್ ನೀವು ನೋಡ್ತಾ ಇದ್ದೀರಾ. ತುಂಬಾ ಚೆನ್ನಾಗಿ ಇದು. ಅದು ನೆಕ್ಸ್ಟು ಮಂಟಪ ರಾತ್ರಿ ವ್ಯವಸ್ಥೆ ಮಾಡ್ಕೊಂಡು ಮಂಟಪ ಕಟ್ಬಿಟ್ವಿ. ಒಂದು ಫಸ್ಟ್ ದಿವಸ ಮಂಟಪ ಕಟ್ಟಿದ್ವಿ. ಅದರ ನೆಕ್ಸ್ಟ್ ಡೇ ಡೆಕೋರೇಷನ್ ಇಟ್ವಿ. ಫೈನಲಾಗಿ ಈ ಗಣೇಶ ಫಿಕ್ಸ್ ಆಯಿತು. ಈ ಗಣೇಶನ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ವಿ. ಈ ಗಣೇಶ ತುಂಬಾ ಇಷ್ಟ ಆಯ್ತು. ಆಮೇಲೆ ಡೆಕೋರೇಷನ್ ಐಟಮ್ಸ್ನೆಲ್ಲ ತರೋಕ್ಕೆ ಇದು ಮಾಡಿದ್ವಿ. ನೆಕ್ಸ್ಟು ಗಣೇಶನ ನಾವು ತಂದ್ವಿ. ಗಣೇಶ ತಂದು ದೇವಸ್ಥಾನದಲ್ಲಿಟ್ಟು ಆಮೇಲೆ ಡೆಕೋರೇಷನ್ ಮಾಡಿದ್ವಿ. ಎಲ್ಲ ಹುಡುಗರು ಸೇರ್ಕೊಂಡ್ಬಿಟ್ಟು ಡೆಕೋರೇಷನ್ ಮಾಡಿದ್ವಿ. ತುಂಬಾ ಶ್ರೀ ಗಣೇಶ ಗೆಳೆಯರ ಬಳಗ ತುಂಬಾ ಸಪೋರ್ಟ್ ಮಾಡಿದರು. ಊರಿನ ಗ್ರಾಮಸ್ಥರು ಎಲ್ಲರೂ ಸಪೋರ್ಟ್ ಮಾಡಿದರು. ನೆಕ್ಸ್ಟು ನಾವು ಗಂಗೆ ಪೂಜೆ ಮಾಡಿಕೊಂಡು ನೋಡಿ, ಗಂಗೆ ಪೂಜೆ ಮಾಡಿಕೊಂಡು ಅಲ್ಲೇ ದೇವಸ್ಥಾನದಲ್ಲಿ ಗಣಪತಿ ಇತ್ತು. ಹಾಗೆ ಗಣಪತಿನೂ ಗಂಗೆನೂ ಒಂದೇ ಸರಿಗೆ ತಗೊಂಬಂದ್ಬಿಟ್ಟು ಪ್ರತಿಷ್ಠಾಪನೆ ಮಾಡೋಕ್ಕೆ ಮುಂದಾದ್ವಿ. ನಾವು ಬಂದಾಗ ನೋಡಿ, ಗಣಪತಿ ನಮ್ಮ ಏರಿಯಾ ಬಂದಾಗ ಪೂಜೆ ಮಾಡಿ ಈ ಥರ ನಾವು ಪ್ರತಿಷ್ಠಾಪನೆ ಮಾಡಿ ಪೂಜಾ ಕಾರ್ಯಕ್ರಮ ಅಂತೂ ಅದ್ದೂರಿಯಾಗಿ ಉತ್ತಮ ರೀತಿಯಲ್ಲಿ ನಡೀತು. ಈ ಒಂದು ಸಂಭ್ರಮವನ್ನು ನಾವು ಮರೆಯೋಕ್ಕಂತೂ ಸಾಧ್ಯ ಇಲ್ಲ. ನೋಡಿ, ಈ ಥರ ತುಂಬಾ ಚೆನ್ನಾಗಿ ಗಣೇಶಗಳು ಕಂಡುಬಂದು ಅದರಲ್ಲಿ ನಾವು ಸೆಲೆಕ್ಟ್ ಮಾಡ್ಕೊಂಡಿದ್ದು ಅಂದರೆ ನೆಕ್ಸ್ಟ್ ಈ ಥರ ಕಟ್ಟಿರೋದು ಹುಡುಗರೆಲ್ಲ ಸೇರಿ ಮೊದಲು ಕಟ್ಟಿರೋದು ನೋಡಿ. ಮೊದಲು ಧ್ವಜ ಹಾರಿಸಿದ್ವಿ. ಒಂದು ದಿವಸ ಮುಂಚೆನೇ ಧ್ವಜ ಹಾರಿಸ್ಕೊಂಡು ಎರಡನೇ ದಿವಸ ನಾವು ಕಟ್ಟಿರೋದು ತುಂಬಾ ಅದ್ಭುತವಾಗಿ ಮೂಡಿಬಂತು. ಹುಡುಗರೆಲ್ಲ ತುಂಬ ಸಪೋರ್ಟ್ ಮಾಡಿದರು. ಶ್ರೀ ಗಣೇಶ ಗೆಳೆಯರು ಬಳಗದ ಎಲ್ಲ ನನ್ನ ಸ್ನೇಹಿತರಿಗೆ ಹಾಗೂ ಎಲ್ಲ ಮಕ್ಕಳಿಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ವಿ. ಇದೇ ರೀತಿ ಪ್ರತಿ ವರ್ಷವೂ ಸಪೋರ್ಟ್ ಮಾಡಿ ಅಂತ ಎಲ್ಲರಿಗೂ ಕೇಳ್ಕೊತಾ ಇದ್ವಿ. ನಾವು ಮೊದಲನೇ ವರ್ಷ ಈ ಥರ ಗಣಪತಿ ಇಡ್ತಾ ಇರೋದು ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ. ಇದೇ ರೀತಿ ನಾವು ಇವು ಮೊದಲು ಮೂರು ವರ್ಷ ಅಂತ ಪ್ಲಾನ್ ಮಾಡಿದ್ವಿ. ಮುಂದೆ ಗಣೇಶ ಯಾವ ಥರ ನಡೆಸ್ತಾನೆ ಆ ಥರ ಮುಂದೆ ಪ್ಲಾನ್ ಮಾಡ್ತಿದ್ವಿ. ನೋಡಿ, ಇಲ್ಲಿ ಸುತ್ತಲೂ ನಾವು ಕಟ್ಟಿರೋದು ತುಂಬ ಚೆನ್ನಾಗಿ ಬಂದಿದೆ. ನೆಕ್ಸ್ಟ್ ಡೆಕೋರೇಷನ್ ಮಾಡಿದ ಮೇಲೆ ಈ ಥರ ಮೂಡಿ ಬಂತು ಸಾಕಾಗಿ. ಡೆಕೋರೇಷನ್ ಐಟಮ್ ತರಿಸಿದಾಗ ನಾವು ಲೈಟಿಂಗ್ಸ್ನೆಲ್ಲ ತರಿಸಿ ಇದರಲ್ಲಿ ಇದನ್ನೆಲ್ಲ ತಗೊಂಬಂದ್ಬಿಟ್ಟು ನೋಡಿ ಸೆಲೆಕ್ಟ್ ಮಾಡ್ಕೊಂಡು ಇದರಲ್ಲಿ ತಗೊಂಬಂದಿರೋದು. ತಂದಮೇಲೆ ಈ ಥರ ಎಲ್ಲ ರಾತ್ರಿ ನಾವು ಡೆಕೋರೇಷನ್ ಮಾಡಿ ಬಲೂನ್ ಊದ್ಬಿಟ್ಟು ಡೆಕೋರೇಷನ್ ಮಾಡಿ ರೆಡಿ ಮಾಡಿ ವ್ಯವಸ್ಥೆ ಮಾಡಿದರು. ಹಾಂ, ಇದು ನೋಡಿ, ಇವಾಗ ಡೆಕೋರೇಷನ್ ಮಾಡಿದ ಮೇಲೆ ಮಂಟಪ ಮಾತ್ರ ತುಂಬ ಅದ್ಭುತವಾಗಿ ಕಾಣಿಸ್ತಾ ಇತ್ತು. ನೋಡಿ, ಧ್ವಜ ಹಾರಿಸಿ ಹಾಗೆ ನಮ್ಮ ಒಂದು ಬೀದಿಯಲ್ಲಿ ಬಾವುಟ ಹಾರ್ತಾ ಇತ್ತು. ಉತ್ತಮ ರೀತಿಯ ಒಂದು ಪ್ರದರ್ಶನ ಅಂತಲೇ ಹೇಳ್ಬೋದು. ನೋಡಿ, ಇದು ಗಣಪತಿ ಪೂಜೆ ಮಾಡಿರತಕ್ಕಂತಹ ಒಂದು ಹಾಗೆ ನಾವು ಮೊದಲು ಗಂಗೆ ಪೂಜೆ ಮಾಡಿಕೊಂಡು ಗಂಗೆ ಪೂಜೆ ಮಾಡಿಕೊಂಡು ಇಲ್ಲಿಂದ ನಾವು ಹೊರಟು ಗಂಗೆ ಪೂಜೆ ಮಾಡಿಕೊಂಡು ಅಲ್ಲೇ ನಮ್ಮ ಊರಿನ ಒಂದು ದೇವಸ್ಥಾನ ಹತ್ರ ಮಾಡ್ಕೊಂಡು ಬಂದು ಈ ಥರ ಪ್ರತಿಷ್ಠಾಪನೆ ಮಾಡಿರೋದು. ಉತ್ತಮ ರೀತಿಯ ಒಂದು ಪ್ರತಿಷ್ಠಾಪನೆ ಆಗಿದೆ ಅಂತಲೇ. ಆ ಗಣೇಶನ ಚೌತಿ ದಿವಸ ನಾವು ಗೌರಿ ಗಣೇಶನವನ್ನು ಸ್ಥಾಪಿಸಿದ್ದು ನಮ್ಮ ಒಂದು ಗೆಳೆಯರ ಬಳಗಕ್ಕೆ ಎಲ್ಲರಿಗೂ ಆರೋಗ್ಯ ಐಶ್ವರ್ಯ ಸಂಪತ್ತು ಕೊಡಲಿ ಅಂತ ಆ ದೇವರಲ್ಲಿ ಬೇಡಿಕೊಂಡ್ವಿ. ಪೂಜಾ ಪದ್ಧತಿಗಳನ್ನು ಸಂಪೂರ್ಣವಾಗಿ ಮಾಡಿದ್ವಿ. ಗುರು ಹಿರಿಯರ ಸಮ್ಮುಖದಲ್ಲಿ ಉತ್ತಮ ರೀತಿಯ ಒಂದು ಪೂಜೆ ಮಾಡಿದ್ವಿ, ಪ್ರತಿಷ್ಠಾಪನೆ ಮಾಡಿದ್ವಿ.
ನೋಡಿ, ಗುರುಗಳ ಅನುಗ್ರಹದಿಂದ ಪೂಜೆ ಮಾಡಿದ ಒಂದು ಪದ್ಧತಿ ಇದು. ಉತ್ತಮ ರೀತಿಯಲ್ಲಿ ಮಾಡಿ- ನೋಡಿ, ಪೂಜೆ ಎಲ್ಲ ಆದ ನಂತರ ನಾವು ಪ್ರಸ ಫಲಾರ ವ್ಯವಸ್ಥೆ ಮಾಡಿದ್ವಿ. ಎಲ್ಲರಿಗೂ ಫಲಾರ ವ್ಯವಸ್ಥೆ ಕೊಟ್ವಿ. ನಮ್ಮ ಗೆಳೆಯರ ಬಳಗ ನೋಡಿ ಪ್ರಸ ಫಲಾರ ವ್ಯವಸ್ಥೆ ಮಾಡ್ತಾ ಇರೋದು. ಹಾಗೆ ನಂತರ ಎಲ್ಲ ಬ ನಮ್ಮ ಶಿಷ್ಯಂದ್ರಿಗೆ ಎಲ್ಲರಿಗೂ ಆಶೀರ್ವಾದ ನೀಡಿ ನೆಕ್ಸ್ಟ್ ನಮ್ಮ ಗೆಳೆಯರ ಬಳಗದ್ದು ಒಂದು ಗ್ರೂಪ್ ವಿಡಿಯೋ ಮಾಡಿದ್ವಿ. ತುಂಬ ಅದ್ಭುತವಾಗಿ ಮೂಡಿಬಂತು. ನಮ್ಮ ಒಂದು ಬೀದಿಯಲ್ಲಿ ಅದ್ಭುತವಾದ ಒಂದು ಗಣೇಶ ಪ್ರತಿಷ್ಠಾಪನೆ ಮತ್ತು ಗಣೇಶ ಉತ್ಸವ, ಗೌರಿ ಗಣೇಶ ಹಬ್ಬವನ್ನು ಉತ್ತಮ ರೀತಿಯಲ್ಲಿ ಮಾಡಿಕೊಳ್ಳಲು ಎಲ್ಲ ಒಂದು ಗೆಳೆಯರ ಬಳಗ ಸಹಾಯ ಮಾಡಿದರು. ವ್ಯವಸ್ಥಿತವಾಗಿ ಎರಡು ಮೂರು ದಿವಸ ಮುಂಚೆನೇ ಪ್ಲಾನ್ ಮಾಡಿಕೊಂಡು ತುಂಬ ಅದ್ಭುತವಾಗಿ ಮಾಡ್ಕೊಂಡ್ವಿ ಅಂತಲೇ ಹೇಳ್ಬೋದು. ಇಲ್ಲಿ ನೋಡಿ, ಹಾಕಕ್ಕೆ ಸಾಂಗ್ ವ್ಯವಸ್ಥೆ, ಒಂದು ದೇವರ ಗೀತೆಗಳನ್ನು ಹಾಕಕ್ಕೆ ಒಂದು ಕಡೆ ಸೌಂಡ್ ಸಿಸ್ಟಮನ್ನು ಅಳವಡಿಸಿದ್ವಿ. ಹಾಗೆ ವಿಘ್ನೇಶ್ವರನಿಗೆ ಎಲ್ಲ ಥರದ ಹಣ್ಣು ನೈವೇದ್ಯಗಳನ್ನು, ಪುಷ್ಪಗಳನ್ನು, ದೀಪ ಮಾಲೆಗಳನ್ನು ಅರ್ಪಿಸಿದ ನಂತರ ನೋಡಿ, ನಮ್ಮ ಏರಿಯಾ ಹೊರಗಿಂದ ಯಾವ ಥರ ಮೂಡಿ ಬಂದಿದೆ ಪ್ರದರ್ಶನ ನೋಡಿ. ಹಾಗೆ ಗಣೇಶನ ಒಳಗಡೆ ಮಂಟಪ ಯಾವ ಥರ ಮೂಡಿ ಬಂದಿದೆ, ಅದ್ಭುತವಾದ ಪ್ರದರ್ಶನ ಅಂತ ಹೇಳ್ಬೋದು. ಈ ಥರ ಪ್ರತಿ ವರ್ಷವೂ ಅದ್ಭುತವಾಗಿ ಮಾಡೋಣ ಅಂತ ನಾನೆಲ್ಲ ಫ್ರೆಂಡ್ಸ್ಗೆ ಕೇಳ್ತಾ ಇದ್ದೀನಿ. ಎಲ್ಲರೂ ಇದೇ ಥರ ಸಪೋರ್ಟ್ ಮಾಡಬೇಕು. ಪ್ರತಿಯೊಂದು ಗ್ರಾಮದಲ್ಲೂ ಒಂದು ಗೆಳೆಯರ ಬಳಗ, ಒಂದು ಸಂಘಗಳು ಮಾಡಿದರೆ ಇದೇ ರೀತಿ ಉತ್ತಮವಾದ ಒಂದು ಗಣೇಶ ಚೌತಿ, ಗೌರಿ ಗಣೇಶ ಹಬ್ಬವನ್ನು ಮಾಡಿದರೆ ಎಷ್ಟು ಖುಷಿ, ಆರೋಗ್ಯ, ಐಶ್ವರ್ಯ, ಸಂಪತ್ತು ಆ ದೇವರು ಕರುಣಿಸಲಿ ಅಂತ. ಹಾಯ್ ಫ್ರೆಂಡ್ಸ್, ನೋಡಿದ್ರಲ್ಲ ಇದುವರೆಗೂ ನಾವು ಆಚರಿಸಿದಂತಹ ಗಣೇಶ ಗೌರಿ ಗಣೇಶ ಹಬ್ಬದ ಒಂದು ಕಿರು ಚಿತ್ರವನ್ನು ಅದ್ಭುತವಾಗಿ ಮೂಡಿ ಬಂದಿದೆ ಅಂತಲೇ ನಾನು ಅನ್ಕೊಂತೀನಿ. ನೀವು ನಿಮಗೂ ಅದ್ಭುತವಾಗಿ ಮೂಡಿ ಬಂದಿದೆ ಅಂದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ಕೊಳ್ತಾ ಎಲ್ಲ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಈ ಒಂದು ಚಿಕ್ಕ ಅನಿಸಿಕೆ ಅಭಿಪ್ರಾಯಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಗೌರಿ ಗಣೇಶ.